Bed making. Bed making ರೋಗಿಯ ಸ್ಥಿತಿಗೆ ಅನುಗುಣವಾಗಿ ಆರಾಮದಾಯಕ ಮತ್ತು ಸ್ವಚ್ಛವಾದ ಹಾಸಿಗೆಯನ್ನು ಸಿದ್ಧಪಡಿಸುವ ಒಂದು ಪ್ರಕ್ರಿಯೆಯಾಗಿದೆ. ಆಸ್ಪತ್ರೆಯಲ್ಲಿ ಪ್ರತಿದಿನ ಬೆಳಿಗ್ಗೆ ಬೆಡ್ ಮೇಕಿಂಗ್ ಅಂದರೆ ಹಾಸಿಗೆ ಸಿದ್ಧಪಡಿಸುವುದು ತುಂಬಾ ಅವಶ್ಯಕ. ಹಾಸಿಗೆ ಕೊಳಕಾಗಿದ್ದರೆ ಅಥವಾ ಅಸ್ತವ್ಯಸ್ತವಾಗಿದ್ದರೆ ಬೆಡ್ ಮೇಕಿಂಗ್ ಅನಿವಾರ್ಯವಾಗಿರುತ್ತದೆ. ಈ ವಿಡಿಯೋದಲ್ಲಿ ನಾವು ಬೆಡ್ ಮೇಕಿಂಗ್ ಪ್ರಕ್ರಿಯೆಯ ಬಗ್ಗೆ ಕಲಿಯುತ್ತೇವೆ. ಹಾಸಿಗೆಯನ್ನು ಸಿದ್ಧಪಡಿಸುವ ಉದ್ದೇಶಗಳು ಈ ಕೆಳಗಿನಂತಿವೆ. ರೋಗಿಗೆ ಆರಾಮದಾಯಕ ಮತ್ತು ಅನುಕೂಲಕರ ಹಾಸಿಗೆಯನ್ನು ಒದಗಿಸುವುದು, ಹಾಸಿಗೆಯನ್ನು ಸುಕ್ಕುಗಳು ಮತ್ತು ಕೊಳಕುಗಳಿಂದ ಮುಕ್ತವಾಗಿಡುವುದು, ರೋಗಿಗೆ ಹೆಚ್ಚಿನ ಆರಾಮವನ್ನು ನೀಡುವುದು, ಬೆಡ್ ಸೋರ್ ಉಂಟಾಗುವ ಅಪಾಯವನ್ನು ಕಡಿಮೆ ಮಾಡುವುದು, ರೋಗಿಗೆ ಸುರಕ್ಷಿತ ಭಾವನೆ ಮೂಡಿಸುವುದು ಮತ್ತು ಉತ್ತಮ ನಿದ್ರೆಯನ್ನು ಖಚಿತಪಡಿಸುವುದು. ರೋಗಿಯ ರೋಗ ಮತ್ತು ರೋಗ ಲಕ್ಷಣಗಳನ್ನು ಅವಲಂಬಿಸಿ ಮುಖ್ಯವಾಗಿ ಎರಡು ರೀತಿಯ ಬೆಡ್ ಅನ್ನು ಮಾಡಲಾಗುತ್ತದೆ. ಸರ್ಜಿಕಲ್ ಬೆಡ್: ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ರೋಗಿಗಳು, ಈಗಷ್ಟೇ ಶಸ್ತ್ರಚಿಕಿತ್ಸೆಗೆ ಒಳಗಾದ ರೋಗಿಗಳು ಅಥವಾ ತೀವ್ರವಾಗಿ ಗಾಯಗೊಂಡ ರೋಗಿಗಳ ಅಗತ್ಯಗಳಿಗೆ ಅನುಗುಣವಾಗಿ ವಿಶೇಷ ರೂಪದಲ್ಲಿ ವಿನ್ಯಾಸಗೊಳಿಸಲಾದ ಬೆಡ್ಗಳನ್ನು ಸರ್ಜಿಕಲ್ ಬೆಡ್ ಎಂದು ಕರೆಯಲಾಗುತ್ತದೆ. ಮೆಡಿಕಲ್ ಬೆಡ್: ಕೇವಲ ಔಷಧಿಗಳ ಮೇಲೆ ಅವಲಂಬಿತವಾಗಿರುವ ರೋಗಿಗಳಿಗೆ ಮಾಡಲಾಗುವ ಬೆಡ್ಗಳನ್ನು ಮೆಡಿಕಲ್ ಬೆಡ್ ಎಂದು ಕರೆಯಲಾಗುತ್ತದೆ.
ಮೆಡಿಕಲ್ ಬೆಡ್ಗಳಲ್ಲಿ ಎರಡು ವಿಧಗಳಿವೆ.
ಅನ್ಆಕ್ಯುಪೈಡ್ ಬೆಡ್: ಹೊಸ ರೋಗಿಯ ಆಗಮನಕ್ಕಾಗಿ ಸಿದ್ಧಪಡಿಸಿದ ಹಾಸಿಗೆಯನ್ನು ಅನ್ಆಕ್ಯುಪೈಡ್ ಬೆಡ್ ಎಂದು ಕರೆಯಲಾಗುತ್ತದೆ. ಆಕ್ಯುಪೈಡ್ ಬೆಡ್: ರೋಗಿಯು ಹಾಸಿಗೆಯ ಮೇಲೆ ಇರುವಾಗ ಸಿದ್ಧಪಡಿಸುವ ಹಾಸಿಗೆಯನ್ನು ಆಕ್ಯುಪೈಡ್ ಬೆಡ್ ಎಂದು ಕರೆಯಲಾಗುತ್ತದೆ. ಬನ್ನಿ ಬೆಡ್ ಮೇಕಿಂಗ್ಗೆ ಅಗತ್ಯವಿರುವ ವಸ್ತುಗಳ ಬಗ್ಗೆ ನೋಡೋಣ. ಬಿಗ್ ಟ್ರೇ, ಹಾಸಿಗೆ, ಮ್ಯಾಟ್ರೆಸ್, ಬಾಟಮ್ ಶೀಟ್ ಅಥವಾ bed sheet, top sheet, pillow ಮತ್ತು pillow cover, mackintosh, draw sheet, ಕಂಬಳಿ ಅಥವಾ blanket, kidney tray, paper bag, hand towel, gloves, hand sanitiser. Unoccupied bed. ಬನ್ನಿ ಈಗ ಹೊಸ ರೋಗಿಗಾಗಿ ಹಾಸಿಗೆ ಅಥವಾ ಬೆಡ್ ಅನ್ನು ಸಿದ್ಧಪಡಿಸುವ ಪ್ರಕ್ರಿಯೆಯನ್ನು ತಿಳಿಯೋಣ. ಹಾಸಿಗೆಯನ್ನು ಸಿದ್ಧಪಡಿಸಲು ಮೊದಲು ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳೆಯಿರಿ. ಎಲ್ಲ ವಸ್ತುಗಳನ್ನು ತೆಗೆದುಕೊಳ್ಳಿ, ಗ್ಲೌಸ್ಗಳನ್ನು ಧರಿಸಿ. ಹಾಸಿಗೆಯನ್ನು ಅಗತ್ಯವಿರುವ ಸ್ಥಳದಲ್ಲಿಯೇ ಇರಿಸಿ. ಮೊದಲು ಕಾಟ್ ಮತ್ತು ಮ್ಯಾಟ್ರೆಸ್ ಅನ್ನು ಡಸ್ಟಿಂಗ್ ಮಾಡಿ, ನಂತರ ನಿಮ್ಮ ಕೈಗಳನ್ನು ಸ್ಯಾನಿಟೈಸ್ ಮಾಡಿ. ಹಾಸಿಗೆಯ ಮೇಲೆ ಬಾಟಮ್ ಶೀಟ್ ಅನ್ನು ಹಾಕುವಾಗ ಅಂಚುಗಳ ಮಡಿಕೆಗಳನ್ನು ತೆಗೆದುಹಾಕಿ ಮತ್ತು ಹಾಸಿಗೆಯ ತಲೆಯ ತುದಿಯಲ್ಲಿ ಬಾಟಮ್ ಶೀಟ್ ಅನ್ನು ಇರಿಸಿ.
ಹಾಸಿಗೆಯ ಮೂಲೆಯನ್ನು 45 ಡಿಗ್ರಿ ಕೋನದಲ್ಲಿ ಮಡಸಿ. ನಂತರ ಪಾದದ ಕಡೆಯಿಂದ ಬಾಟಮ್ ಶೀಟ್ ಅನ್ನು ಬಿಗಿಯಾಗಿ ಎಳೆದು ಹಾಸಿಗೆಯ ಕೆಳಕ್ಕೆ ಸಿಕ್ಕಿಸಿ ಮತ್ತು ಅದನ್ನು 45 ಡಿಗ್ರಿ ಕೋನದಲ್ಲಿ ಮಡಸಿ. ಹಾಸಿಗೆಯ ಮಧ್ಯದಲ್ಲಿ ಮ್ಯಾಕಿಂಟಾಶ್ ಅನ್ನು ಹರಡಿ. ಈ ಮ್ಯಾಕಿಂಟಾಶ್ ಸಂಪೂರ್ಣವಾಗಿ ಮುಚ್ಚುವ ಹಾಗೆ ಅದರ ಮೇಲೆ ಡ್ರಾ ಶೀಟ್ ಅನ್ನು ಹರಡಿ ಮತ್ತು ಅದರ ಬಲಭಾಗವನ್ನು ಹಾಸಿಗೆಯ ಕೆಳಗೆ ಟಕ್ ಮಾಡಿ. ಎಡಭಾಗದ ಕಡೆಗೆ ಹೋಗಿ ಬಾಟಮ್ ಶೀಟ್ನ ತಲೆ ಮತ್ತು ಪಾದದ ಕಡೆಗಿನ ಮೂಲೆಗಳನ್ನು 45 ಡಿಗ್ರಿ ಕೋನದಲ್ಲಿ ಮಡಸಿ ಮತ್ತು ಬಾಟಮ್ ಶೀಟ್ ಅನ್ನು ಹಾಸಿಗೆಯ ಕೆಳಗೆ ಟಕ್ ಮಾಡಿ. ಮ್ಯಾಕಿಂಟಾಶ್ ಮತ್ತು ಡ್ರಾ ಶೀಟ್ ಅನ್ನು ಸಹ ಎಡಭಾಗದ ಕಡೆಗೆ ಹಾಸಿಗೆಯ ಕೆಳಗೆ ಟಕ್ ಮಾಡಿ. ಟಾಪ್ ಶೀಟ್ನ ಮಡಿಕೆಯನ್ನು ಸಂಪೂರ್ಣ ಹಾಸಿಗೆಯ ಮೇಲೆ ಹರಡಿ. ತಲೆಯ ತುದಿಯಲ್ಲಿ 9ರಿಂದ 12 ಇಂಚಿನ ಅಂತರವನ್ನು ಬಿಡಿ ಮತ್ತು ಪಾದಗಳ ಕಡೆಗೆ ಎರಡೂ ಬದಿಗಳಲ್ಲಿ ಟಾಪ್ ಶೀಟ್ ಅನ್ನು 45 ಡಿಗ್ರಿ ಕೋನದಲ್ಲಿ ಮಡಚಿ ಹಾಸಿಗೆಯ ಕೆಳಗೆ ಟಕ್ ಮಾಡಿ. ಇದೇ ರೀತಿಯಲ್ಲಿ ಬ್ಲಾಂಕೆಟ್ ಅನ್ನು ಸಹ ಟಾಪ್ ಶೀಟ್ ಮೇಲೆ ಹರಡಿ ಮತ್ತು ಅದನ್ನು ಎರಡೂ ಬದಿಗಳಿಂದ ಪಾದಗಳ ಕಡೆಗೆ 45 ಡಿಗ್ರಿ ಕೋನದಲ್ಲಿ ಮಡಚಿ ಹಾಸಿಗೆಯ ಕೆಳಗೆ ಟಕ್ ಮಾಡಿ. ನಂತರ ಟಾಪ್ ಶೀಟ್ನ ತಲೆಯ ಬಳಿ ಇರುವ ಖಾಲಿ ಭಾಗವನ್ನು ಬ್ಲಾಂಕೆಟ್ನಿಂದ ಸುತ್ತಿ ಮತ್ತು ಅದನ್ನು ಸರಿಯಾಗಿ ಮಡಚಿ. ದಿಂಬಿಗೆ ಕವರ್ ಹಾಕಿ ತಲೆಯ ಕಡೆ ಇರಿಸಿ. ಕವರ್ನ ಮುಖವು ತೆರೆಯುವ ಭಾಗದ ವಿರುದ್ಧ ದಿಕ್ಕಿನಲ್ಲಿರಬೇಕು. ಗ್ಲೌಸ್ಗಳನ್ನು ತೆಗೆದು ಕೈಗಳನ್ನು ತೊಳೆಯಿರಿ. ಒಂದು ವೇಳೆ ರೋಗಿಯು ಹಾಸಿಗೆಯಲ್ಲಿ ಇಲ್ಲದಿದ್ದರೆ ಹಾಸಿಗೆಯು ಕೊಳೆ ಆಗುವುದನ್ನು ತಡೆಗಟ್ಟಲು ಅದರ ಮೇಲೆ ಕೌಂಟರ್ ಪೆನ್ ಅಥವಾ ಬೆಡ್ಶೀಟ್ ಹಾಕಿ. Occupied bed. ಈಗ ರೋಗಿಯು ಹಾಸಿಗೆಯಲ್ಲಿರುವಾಗ ಹಾಸಿಗೆಯನ್ನು ಸಿದ್ಧಪಡಿಸುವ ಪ್ರಕ್ರಿಯೆಯನ್ನು ನೋಡೋಣ. ಮೊದಲು ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳೆದು ಒಣಗಿಸಿ. ಎಲ್ಲ ಸರಬರಾಜುಗಳನ್ನು ತಂದು ಅವುಗಳನ್ನು ಬಳಸುವ ಕ್ರಮದಲ್ಲಿ ಜೋಡಿಸಿ. ಒಂದು ವೇಳೆ ರೋಗಿಯು ಎಚ್ಚರವಾಗಿದ್ದರೆ ಕಾರ್ಯವಿಧಾನದ ಬಗ್ಗೆ ವಿವರಿಸಿ. ಗ್ಲೌಸ್ ಧರಿಸಿ. ರೋಗಿಯ ಗೌಪ್ಯತೆಯನ್ನು ಖಚಿತಪಡಿಸಿಕೊಳ್ಳಿ. ರೋಗಿಯನ್ನು ಒಂದು ತೆಳುವಾದ ಬೆಡ್ಶೀಟ್ನಿಂದ ಮುಚ್ಚಿ. ರೋಗಿಯನ್ನು ತಿರುಗಿಸಿ. ಹಾಸಿಗೆಯ ಮೂಲೆಗಳನ್ನು ಸಡಿಲಿಸಿ ಬಿಡಿ. ನಂತರ ಕೆಳಗಿನ ಬಾಟಮ್ ಶೀಟ್ ಅನ್ನು ಮಡಿಸಿ. ಹೊಸ ಬಾಟಮ್ ಶೀಟ್ ತೆಗೆದುಕೊಂಡು ಅದನ್ನು ಉದ್ದವಾಗಿ ಮಧ್ಯದಿಂದ ಅರ್ಧ ಮಡಿಸಿ. ಹಾಸಿಗೆಯ ತಲೆಯ ಕಡೆಯಿಂದ ಪ್ರಾರಂಭಿಸಿ. ಮ್ಯಾಟ್ರಸ್ನ ಕೆಳಗೆ ಬಾಟಮ್ ಶೀಟ್ ಅನ್ನು ಮೇಲೆ ಮತ್ತು ಕೆಳಗೆ ಟಕ್ ಮಾಡಿ. ಎರಡು ಬದಿಯ ಮೂಲೆಗಳನ್ನು 45 ಡಿಗ್ರಿ ಕೋನದಲ್ಲಿ ಮಡಸಿ. ಶೀಟ್ನ ಮೇಲಿನ ಅರ್ಧ ಭಾಗವನ್ನು ರೋಗಿಯ ಬೆನ್ನಿನ ಕಡೆಗೆ ಮಡಸಿ. ಮ್ಯಾಕಿಂಟಾಶ್ ಮತ್ತು ಡ್ರಾ ಶೀಟ್ ಅನ್ನು ಸಹ ಬಾಟಮ್ ಶೀಟ್ನ ರೀತಿಯಲ್ಲಿಯೇ ಇರಿಸಿ ಮತ್ತು ಅದರ ಬಲಭಾಗವನ್ನು ಹಾಸಿಗೆಯ ಕೆಳಗೆ ಟಕ್ ಮಾಡಿ. ಅರ್ಧ ಭಾಗವನ್ನು ರೋಗಿಯ ಬೆನ್ನಿನ ಕಡೆಗೆ ಮಡಿಸಿ.
ನಂತರ ರೋಗಿಯನ್ನು ಅವರ ಇನ್ನೊಂದು ಬದಿಗೆ ತಿರುಗಲು ತಿಳಿಸಿ. ಮೊದಲಿನ ಎಲ್ಲಾ ಶೀಟ್ಗಳನ್ನು ತೆಗೆದುಹಾಕಿ ಮತ್ತು ಅದನ್ನು ಡರ್ಟಿ ಲಿನಿನ್ ಬ್ಯಾಗ್ಗೆ ಹಾಕಿ. ಸ್ವಚ್ಛವಾದ ಬಾಟಮ್ ಶೀಟನ್ನು ಸಂಪೂರ್ಣವಾಗಿ ಅದು ಹರಡುವವರೆಗೆ ನಿಮ್ಮ ಕಡೆಗೆ ಎಳೆಯಿರಿ. ಹಾಸಿಗೆಯ ತಲೆಯ ಕಡೆಯಿಂದ ಪ್ರಾರಂಭಿಸಿ ಹಾಸಿಗೆಯ ಮೇಲೆ ಮತ್ತು ಕೆಳಗೆ ಟಕ್ ಮಾಡಿ. ಬಾಟಮ್ ಶೀಟ್ನ ಎರಡೂ ಮೂಲೆಗಳನ್ನು 45 ಡಿಗ್ರಿಗಳಲ್ಲಿ ಮಡಸಿ ಹಾಸಿಗೆಯ ಕೆಳಗೆ ಟಕ್ ಮಾಡಿ. ಜೊತೆಗೆ ಮ್ಯಾಕಿಂಟಾಶ್ ಮತ್ತು ಡ್ರಾ ಶೀಟ್ ಅನ್ನು ಹಾಸಿಗೆಯ ಕೆಳಗೆ ಟಕ್ ಮಾಡಿ. ಈಗ ರೋಗಿಯನ್ನು ಮೇಲ್ಮುಖವಾಗಿ ಮತ್ತು ಸರಿಯಾದ ಸ್ಥಾನದಲ್ಲಿ ಮಲಗಿಸಿ. ದಿಂಬನ್ನು ರೋಗಿಯ ತಲೆಯ ಕೆಳಗೆ ಇರಿಸಿ. ತೆಳುವಾದ ಬೆಡ್ಶೀಟ್ ಅನ್ನು ಡರ್ಟಿ ಲಿನಿನ್ ಬ್ಯಾಗ್ನಲ್ಲಿ ಹಾಕಿ. ಟಾಪ್ ಶೀಟ್ ತೆಗೆದುಕೊಂಡು ರೋಗಿಯ ಪಾದಗಳ ಕಡೆಗೆ ಎರಡೂ ಬದಿಗಳಿಂದ 45 ಡಿಗ್ರಿ ಕೋನದಲ್ಲಿ ಹಾಸಿಗೆಯ ಕೆಳಗೆ ಟಕ್ ಮಾಡಿ ಮತ್ತು ತಲೆಯ ಕಡೆ ಟಾಪ್ ಶೀಟ್ ಅನ್ನು ಹಾಗೇ ತೆರೆದಿಡಿ. ಟಾಪ್ ಶೀಟ್ ಮೇಲೆ ಬ್ಲಾಂಕೆಟ್ ಹರಡಿ. ಬ್ಲಾಂಕೆಟ್ ಅನ್ನು ಟಾಪ್ ಶೀಟ್ನ ಕಡೆ 45 ಡಿಗ್ರಿ ಕೋನದಲ್ಲಿ ಹಾಸಿಗೆಯ ಕೆಳಗೆ ರೋಗಿಯು ತಮ್ಮ ಕಾಲುಗಳನ್ನು ಸರಿಸಲು ಸಾಕಷ್ಟು ಸ್ಥಳಾವಕಾಶ ಸಿಗುವಂತೆ ಟಕ್ ಮಾಡಿ. ನಂತರ ತಲೆಯ ತುದಿಯಲ್ಲಿರುವ ಟಾಪ್ ಶೀಟ್ನ ಖಾಲಿ ಭಾಗವನ್ನು ಬ್ಲಾಂಕೆಟ್ನಲ್ಲಿ ಸುತ್ತಿ ಮತ್ತು ಅದು ರೋಗಿಗೆ ಹೆಚ್ಚು ಆರಾಮದಾಯಕವಾಗಿರುವಂತೆ ಸರಿಯಾಗಿ ಮಡಸಿ. ಕಾರ್ಯವಿಧಾನವು ಪೂರ್ಣಗೊಂಡ ನಂತರ ಹಾಸಿಗೆಯ ಮೇಲೆ ಯಾವುದೇ ಸುಕ್ಕುಗಳಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಕಾರ್ಯವಿಧಾನದ ನಂತರ ಗ್ಲೌಸ್ ತೆಗೆದು ನಿಮ್ಮ ಕೈಗಳನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳಿ. ಬೆಡ್ ಮೇಕಿಂಗ್ ಪ್ರಕ್ರಿಯೆಯನ್ನು ರೆಕಾರ್ಡ್ ಮಾಡಿ ಮತ್ತು ರೋಗಿಯ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಕಂಡುಬಂದಲ್ಲಿ ಸೀನಿಯರ್ಗಳಿಗೆ ತಿಳಿಸಿ. ಹಾಸಿಗೆಯನ್ನು ಸಿದ್ಧಪಡಿಸುವಾಗ ನೆನಪಿನಲ್ಲಿಡಿ. ಹಾಸಿಗೆ ಸಿದ್ಧಪಡಿಸುವ ಮೊದಲು ಮತ್ತು ನಂತರ ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳೆಯಬೇಕು. ಹಾಸಿಗೆ ಸಿದ್ಧಪಡಿಸುವಾಗ ಅಗತ್ಯ ವಸ್ತುಗಳನ್ನು ಅನುಕ್ರಮವಾಗಿ ಜೋಡಿಸಿ ಇಟ್ಟುಕೊಳ್ಳಿ. ಹಾಸಿಗೆಯಿಂದ ಬಳಸಿದ ಬಾಟಮ್ ಶೀಟ್ ಅನ್ನು ಎಳೆದು ತೆಗೆಯಬೇಡಿ. ರೋಗಿಯು ಎದ್ದೇಳಲು ಸಾಧ್ಯವಾದರೆ ಅವರನ್ನು ಕುರ್ಚಿಯಲ್ಲಿ ಕುಳಿತುಕೊಳ್ಳಲು ಹೇಳಿ ನಂತರ ಹಾಸಿಗೆಯನ್ನು ಸಿದ್ಧಪಡಿಸಿ. ಬಾಟಮ್ ಶೀಟ್ ಅನ್ನು ಹಾಸಿಗೆಯ ಕೆಳಗೆ ಹಾಕುವಾಗ ನಿಮ್ಮ ಅಂಗೈಗಳನ್ನು ಬಳಸಿ. ರೋಗಿಯು ಹಾಸಿಗೆಯಲ್ಲಿದ್ದರೆ ಅವರನ್ನು ಸಾಧ್ಯವಾದಷ್ಟು ಕಡಿಮೆ ಅಲುಗಾಡಿಸಿ. ಬಾಟಮ್ ಶೀಟ್, ಟಾಪ್ ಶೀಟ್ ಮತ್ತು ಬ್ಲಾಂಕೆಟ್ ಅನ್ನು 45 ಡಿಗ್ರಿ ಕೋನದಲ್ಲಿ ಮಡಸಿ. ಈ ರೀತಿಯ ಬೆಡ್ ಮೇಕಿಂಗ್ ರೋಗಿಯ ಸೌಕರ್ಯ ಮತ್ತು ಆರೋಗ್ಯಕ್ಕಾಗಿ ಒಂದು ಅಗತ್ಯವಾದ ಪ್ರಕ್ರಿಯೆಯಾಗಿದೆ. ಹಾಗಾಗಿ ಇದನ್ನು ಸರಿಯಾದ ವಿಧಾನದಲ್ಲಿ ಮಾಡುವುದು ಮುಖ್ಯವಾಗಿದೆ.